ಬನ್ನಿ, welcome welcome, ಬನ್ನಿ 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 ಬನ್ನಿ. ಪಿಸು ಮಾತುಗಳು ಕೇಳೋಣ ಬನ್ನಿ, ಹೇಳೋಣ ಬನ್ನಿ. ಪಿಸು ಮಾತು, ಪಿಸು ಮಾತು, ಪಿಸು. ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ ಬನ್ನಿ. ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome, thank you so much. ಊಟ ಆಯ್ತು ರೀ? ಊಟ ರೀ, ಊಟ ಆಯ್ತು ರೀ, ನಮ್ಮದು ಊಟ ಆಯಿತು. ಹೌದ್ರಿ, ಬರ್ರಿ, ಹೋಗ್ಬೇಡ, ಬರ್ರಿ, ಮಾತಾಡೋಣ ಬರ್ರಿ, ಕಷ್ಟ ಸುಖ ಮಾತಾಡೋಣ ಬರ್ರಿ. ಹಂಗೆ ಹೆಂಗೆ ಹೋಗ್ತೀರಿ? ಬರ್ರಿ. Welcome welcome welcome. ಲೈವ್ಗೆ ಬಂದಿದ್ದಕ್ಕೆ welcome ರೀ, thank you so much. ಊಟ ಆಯ್ತು ರೀ? ಊಟ ಆಯ್ತು ರೀ, ಊಟ ರೀ, ನಮ್ಮದು ಆಯ್ತು ರೀ ಊಟ ರೀ. ಹೌದ್ರಿ, ಏನು ರೀ ಸ್ಪೆಷಲ್ ಊಟ ಏನು ರೀ? Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome, thank you so much.
Thank you, thank you. ಊಟ ಆಯ್ತು ರೀ, ಊಟ ರೀ. ಊಟ ಏನು ಮಾಡಿದ್ರಿ? ಏನು ಸ್ಪೆಷಲ್ ರೀ ಊಟ ರೀ? ಊಟ ಏನು ಸ್ಪೆಷಲ್ ರೀ? ನಿಮ್ಮ ಕಮೆಂಟ್ಸೇ ಕಾಣ್ತಾ ಇಲ್ಲ ನನಗೆ. ಕಮೆಂಟ್ ಯಾರು ಕಮೆಂಟ್ ಮಾಡ್ತಾರೋ ಅವ್ರು ಕಾಣ್ತಾ ಇಲ್ಲ ನನಗೆ. ಬನ್ನಿ ಬನ್ನಿ, welcome. Comments ಮಾಡ್ತಾ ಇದ್ರಲ್ಲ, ನನಗೆ ಕಮೆಂಟ್ಸ್ ಕಾಣ್ತಾ ಇಲ್ಲ, ನನಗೆ ಕಾಣ್ತಾ ಇಲ್ಲ. ಕಮೆಂಟ್ ಯಾರು ಮಾಡ್ತಾ ಇದ್ದಾರೆ ಅಂತ. Welcome welcome. ಲೈವ್ಗೆ ಬಂದಿದ್ದಕ್ಕೆ welcome welcome, thank you so much. ನಂದೇನೋ ಪ್ರಾಬ್ಲಮ್ ಆಗಿದೆ, ಗೊತ್ತಾಗ್ತಾ ಇಲ್ಲ. ಯಾರು ಕಮೆಂಟ್ ಮಾಡ್ತಾ ಇದ್ದಾರೆ, ನನಗೆ ಕಾಣ್ತಾ ಇಲ್ಲ. ಏನು ಮಾಡ್ಕೋಬೇಡಿ, ಏನೋ ಪ್ರಾಬ್ಲಮ್ ಆಗಿದೆ ನನಗೆ ಸೆಟ್ಟಿಂಗಲ್ಲಿ. ಊಟ ಆಯ್ತು ರೀ. ಅಯ್ಯೋ, ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ರೆ ನನ್ನ ಕಮೆಂಟ್ ಕಾಣ್ತಾ ಇಲ್ಲ ರೀ. ಏನು ಪ್ರಾಬ್ಲಮ್ಮು ಗೊತ್ತಾಗ್ತಾ ಇಲ್ಲ ನನಗೆ. ನನಗೆ ಬೇಜಾರಾಗ್ತಾಯಿದೆಯಪ್ಪ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you so much, thank you so much. ಊಟ ಆಯ್ತು ರೀ, ಊಟ ಆಯ್ತು ರೀ. ಕಮೆಂಟ್ ಮಾಡ್ತಾ ಇದ್ರಲ್ಲ, ಕಮೆಂಟ್ ನನಗೆ ಕಾಣ್ತಾ ಇಲ್ಲ. ಏನೋ ಆಗಿದೆ ನನ್ನ ಸೆಟ್ಟಿಂಗಲ್ಲಿ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome, thank you so much. ಊಟ ಆಯ್ತು ರೀ, ಊಟ ರೀ.
ಯಾರೇನು ತಿಳ್ಕೊತಾರೋ ಗೊತ್ತಿಲ್ಲಪ್ಪ, ನನ್ನ ಕಮೆಂಟ್ ಎಲ್ಲ ಕಾಣ್ತಾ ಇಲ್ಲ ನನಗೆ. ಅಯ್ಯೋ ದೇವ್ರೆ, ಏನಾಯ್ತು ಇವತ್ತು ನನ್ನ ಮೊಬೈಲ್ಗೆ? ನಮ್ಮ ಸಿಸ್ಟರ್ಸ್ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ನನಗೆ ಕಾಣ್ತಾ ಇಲ್ಲ. ಏನು ಬೇಜಾರಾಗ್ತಾರೆ. ನಮ್ಮ ಬ್ರೋ ಯಾಕೋ ಕಮೆಂಟ್ ಬರ್ತಾ ಇಲ್ಲ ಅಂತಾರೆ. ಸಾರಿ ಸಿಸ್ಟರ್, ನನ್ನ ಇದು ಕಾಣ್ತಾ ಇಲ್ಲ, ಕಮೆಂಟ್ಸ್ ಎಲ್ಲ ಕಾಣ್ತಾ ಇಲ್ಲ. Welcome ರೀ, welcome, ಬನ್ನಿ, welcome welcome. ಲೈವ್ಗೆ ಬಂದಿದ್ದಕ್ಕೆ welcome ರೀ, thank you so much. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡ್ರಿ. ಒಂದು ಲೈಕ್ ಕೊಟ್ಟಿಲ್ಲ ಯಾರು, ಹಾಗೆ ಲೈಕ್ ಮಾಡಿ, ಪುಣ್ಯ ಆದರೂ ಬರ್ತೈತೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋಗಳು, ನನ್ನ ವಿಡಿಯೋ ನೋಡಿರಿ, ನನ್ನ ಶಾರ್ಟ್ ಶಾರ್ಟ್ಸ್ ವಿಡಿಯೋ ನೋಡಿ, ಜನಪದ ಸಾಂಗ್ ಉತ್ತರ ಕನ್ನಡದ ಸಾಂಗಲ್ಲಿ ಮಾಡಿದ್ದೀನಿ, ವಿಡಿಯೋ ಮಾಡಿ ಶಾರ್ಟ್ ಮಾಡಿದ್ದೀನಿ ನೋಡಿ. ನನ್ನ ವಿಡಿಯೋ ನೋಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಕೊಡ್ರಿ. ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಷ್ಟ ಆಗ್ಲಿಕ್ಕೆ ಥೂ ಅಂತ ಉಗುಳ್ಬಿಡಿ ಅಷ್ಟೇ. ನನ್ನ ವಿಡಿಯೋ ನೋಡಿ, ನನ್ನ ವಿಡಿಯೋ ನೋಡಿ, ನನ್ನ ಐಡಿಯಲ್ಲಿ ಹೋಗ್ಬಿಟ್ಟು ನನ್ನ ವಿಡಿಯೋ ನೋಡ್ರಿ. ಉತ್ತರ ಕರ್ನಾಟಕದ ಜಾನಪದ ಸಾಂಗಲ್ಲಿ ಫುಲ್ಲು ವಿಡಿಯೋ ಶಾರ್ಟ್ಸ್ ಎಲ್ಲ ಮಾಡಿದ್ದೀನಿ ನೋಡಿ. ನನ್ನ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಕೊಡ್ರಿ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿರಿ, ಚೆನ್ನಾಗಿರ್ಲಿಕ್ಕೆ ಲೈಕ್ ಮಾಡಿ, ಎರಡರಲ್ಲಿ ಒಂದು ಮಾಡಿ. ಅಯ್ಯೋ, ನನ್ನ ಕಮೆಂಟ್ ಕಾಣ್ತಾ ಇಲ್ಲಪ್ಪ, ನನ್ನ ಕಮೆಂಟ್ ಕಮೆಂಟ್ಸೇ ಕಾಣ್ತಾ ಇಲ್ಲ ನನಗೆ. ಏನಾಯ್ತಪ್ಪ ನನ್ನ ಮೊಬೈಲ್ಗೆ? ಮೊಬೈಲ್ಗಾಯ್ತು ಏನು ಸೆಟ್ಟಿಂಗ್ ಚೇಂಜ್ ಆಯಿತು ಗೊತ್ತಿಲ್ಲ. ಬೇಜಾರು ಮಾಡ್ಕೋಬೇಡ್ರಿ, ಕಮೆಂಟ್ಸ್ ಎಲ್ಲ ಕಾಣ್ತಾ ಇಲ್ಲ ನನಗೆ. ನೀವು ಕಮೆಂಟ್ಸ್ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ನನಗೆ ಕಾಣ್ತಾ ಇಲ್ಲ. ಏನಾಯ್ತು ಗೊತ್ತಾಗ್ತಿಲ್ಲ ನನಗೆ ಮೊಬೈಲ್ಗೆ. Welcome ರೀ, welcome, ಲೈವ್ಗೆ ಬಂದಿದ್ದಕ್ಕೆ welcome ರೀ, thank you so much. Support ಮಾಡಿ, ಲೈಕ್ ಮಾಡಿರಿ. ಹಾಗೆ ಲೈಕ್ ಕೊಡ್ರಿ, ಹಾಗೆ ಲೈಕ್ ಕೊಡ್ರಿ. ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ರೆ ನನಗೆ ಕಾಣ್ತಾ ಇಲ್ಲ, ಸೇವ್ ಆಗ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ. ಬೇಜಾರು ಮಾ ಸಾರಿ ರೀ, ನನಗೆ ಬೇಜಾರಾಗ್ತದೆ. ಯಾರು ಏನು ಕಮೆಂಟ್ ಮಾಡ್ತಾರೆ ಗೊತ್ತಾಗ್ತಿಲ್ಲ. ನಮ್ಮ ಸಿಸ್ಟರ್ಸ್ ಎಲ್ಲ ಬಂದಿದ್ದಾರೆ, ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ. ಊಟ ಆಯ್ತು ರೀ, ಊಟ ರೀ, ಊಟ ನಮ್ಮದು ಆಯ್ತು ನೋಡ್ರಿ. ನೀವೆಲ್ಲ ಕಮೆಂಟ್ ಮಾಡ್ತಾಯಿದ್ರೆ ನಾನು ಕಮೆಂಟ್ ಕಾಣ್ತಾ ಇಲ್ಲ, ಸೇವ್ ಆಗ್ತಾ ಇಲ್ಲ ಕಮೆಂಟ್ಸು. ಏನೋ ಆಗಿದೆ ಗೊತ್ತಾಗ್ತಿಲ್ಲ ರೀ. Welcome ರೀ, welcome ರೀ, ಲೈವ್ಗೆ ಬಂದಿದ್ದಕ್ಕೆ welcome, thank you so much. ಹಾಗೆ ಲೈಕ್ ಕೊಡ್ರಿ, ಒಂದು ಲೈಕ್ ಇಲ್ಲ, ಜೀರೋ ಲೈಕ್ ಇದೆ. ಅಯ್ಯೋ, ಲೈಕ್ ಕೊಟ್ಟು ಪುಣ್ಯ ಆದ್ರೆ ಕಟ್ಕೊಳ್ರಿ. ಪಾಪ ಪಾಂಡು ಲೈಕ್ ಬರ್ತಾ ಇಲ್ಲ. ಸಪೋರ್ಟ್ ಮಾಡ್ತಾ ಇದ್ರೆ thank you ರೀ, thank you ರೀ, thank you, thank you ರೀ. ನೂರು ವರ್ಷ ಆಯುಷ್ ಕೊಡಲಿ ಭಗವಾನ ದೇವರು. ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ, thank you ರೀ, thank you so much. ಆದರೆ ನೀವು ಕಮೆಂಟ್ ಮಾಡ್ತಾಯಿದ್ರೆ ನನಗೆ ಕಾಣ್ತಾ ಇಲ್ಲ, ನನಗೆ ಬೇಜಾರಾಗ್ತಿದೆ. ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ, thank you ರೀ, thank you ರೀ. ಅಯ್ಯೋ, welcome ರೀ, welcome, ಲೈವ್ಗೆ ಬಂದಿದ್ದಕ್ಕೆ welcome, thank you so much. ಊಟ ಆಯ್ತು ರೀ, ಊಟ ರೀ. ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ರೆ ನನಗೆ ಕಾಣ್ ಕಾಣಿಸ್ತಾ ಇಲ್ರಿ, ಸೇವ್ ಆಗ್ತಾ ಇಲ್ಲ ಕಮೆಂಟ್ಸು. ಏನೋ ಆಗಿದೆ, ಏನೋ ಸರ್ವರ್ ಡೌನ್ ಇದೆ, ಗೊತ್ತಾಗ್ತಿಲ್ಲ ನನಗೆ. ಸೆಟ್ಟಿಂಗಲ್ಲಿ ಏನೋ ಸರ್ವರ್ ಡೌನ್ ಆಗಿದೆ, ಗೊತ್ತಾಗ್ತಿಲ್ಲ.